ಅಂಚದ ಈ ಕತೆ ರಡ್ಡ್ ಜಾಗೆ ನಮ್ಗೆ ರಡ್ಡ್ ಪುರಾಣಡ್ ಪ್ರಾಪ್ತಿ ಆಪುಂಡು. ಒಂಜಿ ಭವಿಷ್ಯೋತ್ತರ ಪುರಾಣಡ್ಲ ಬೊಕ್ಕೊಂಜಿ ಪದ್ಮ ಪುರಾಣಡ್ಲ. ಇನಿತ ಏಕಾದಶಿ ಎಲ್ಲ ಎಲ್ಲಂಜಿ ಬರ್ಪುನ ಪಂಡ 5ನೇ ತಾರೀಕಿಗೆ ಬರ್ಪುನ ಏಕಾದಶಿತ ಮಹಿಮೆನ ನೆಟ್ ಪಂತೆರ್. HareKrishna. ಅಂಚದ ಮಾತೆರೆಗ್ಲ ತೋಜುನತೆ. ಅಂಚದ ಪದ್ಮ ಪುರಾಣದ ಒಂಜಿ ನಿಮಿಷ ಶೇರ್ ಮನ್ಪವೆ. HareKrishna. ಮಾತೆರ್ಲ ತೂಲೆ. ಅಂಚದ ಪದ್ಮ ಪುರಾಣದ ಉತ್ತರಕಾಂಡದ 57ನೇ ಅಧ್ಯಾಯಡ್ ಪನ್ಪೆರ್. ಪಂಡ ಯುಧಿಷ್ಠಿರನ ಪ್ರಶ್ನೆದೊಟ್ಟಿಗೆ ಸ್ಟಾರ್ಟ್ ಆಪುಂಡು. ಯುಧಿಷ್ಠಿರ ಪ್ರಶ್ನೆ ಕೇನ್ಬೇಡ ಏಡ ಕೃಷ್ಣಡ ಶ್ರಾವಣ ಮಾಸದ ಶುದ್ಧಡ್ ಬರ್ಪುನ ಏಕಾದಶಿತ ಪುದರೆಂಚಿನ ಐನೆಂಕ್ ದಯದೀದ್ ಎನ್ನೆದುರುಗ್ ಪನ್ಲೆ ಅಂತ. ಐಕ್ ಕೃಷ್ಣ ಪನ್ಪೆರ್ ಐನ್ ಪನ್ಪೆ ಕೇಲ್ನ ಅವು ಪಾಪ ಹಾರವಾಯ್ನವು ಐನ್ ಕೇನು ನೇರ್ದೆಗೆ ತುಲೆ ನೆತ್ತ ಈ ಏಕಾದಶಿ ತೇತ ಮಹಿಮೆ ನಮ ಕೇಂಡ ನಮಕು ವಾಜಪೇಯ ಯಾಗದ ಫಲ ಬರ್ಪು. ಅಂಚದ ಐತ ಕತೆನ ಕೃಷ್ಣ ಪನೆರೆ ಸ್ಟಾರ್ಟ್ ಮನ್ಪೆರ್. ದ್ವಾಪರ ಯುಗತ್ತ ಆದಿಡು ಪಂಡ ದ್ವಾಪರ ಯುಗತ್ತ ಸ್ಟಾರ್ಟಿಂಗ್ ಓಕೆ ಆದಿಡ್ ಪೂರ್ವಡ್ ಮಹಿಷ್ಮತಿ ಪನ್ಪುನ ಒಂಜಿ ಊರಿತ್ತನಿಗೆ. ಐಟ್ ಮಹಿಜಿತ್ ಪನ್ಪುನ ರಾಜೆ ರಾಜ್ಯನ ಆಲೊಂದಿತ್ತೆಗೆ. ಅಂಚದ ಜೋಕ್ಲಿಜ್ಜಂದನೇರ್ದಾವರ ಆಯ್ಗ್ ಆಯನ ಆಯ್ಗ್ ರಾಜ್ಯ ಸುಖಿ ಸೈಜ್ಗೆ ಪಂಡ ಓವೇ ಪಂಡ ಆಯ್ಗ್ ಸುಖ ಜಾಯ್ ಪಂಡ ಆಯ್ಗ್ ಒಂಜೆಂದು ಜೋಕ್ಲು ಇಜ್ಜಿ ಪಂಡ ಪಂಡ ರಾಜಗ ನಕ್ಲೆ ಜೋಕ್ಲು ಬೋಡು ಇಜ್ಜಿನ ಅಕ್ಲ ವಂಶ ಇಂಚ ದುಂಬು ಪೋಪುನ. ಅಂಚದ ಜೋಕ್ಲು ಇಜ್ಜಂದ ಆಯ್ಗ್ ಈ ಲೋಕ ಪರಲೋಕಡ್ಲ ಸುಖ ಇಜ್ಜಿ. ಇಂಚ ಯೋಚನೆ ಮಂತೊಂದು ಇಪ್ಪುನಗನೆ ಆಯ್ಗ್ ಆಯನ ಕಾಲ ಮಸ್ತಾದ್ ಕರಿದ್ ಪೋಂಡಿಗೆ ಮಸ್ತ್ ಟೈಮ್ ಆಂಡ ಆಯ್ಗ್ ಜೋಕ್ಲೆ ಆತುಜಿ. ಲಾಸ್ಟ್ಗ್ ಸೌ ಪುರ ಸುಖನ್ ಕೊರ್ಪುನ ಮಗೆ ರಾಜಗ್ ಉಂಡಾತನ್ನೇ ಇಜ್ಜಿ. ರಾಜನಕ್ಲೆಗ್ ದುಂಬುದ ಕಾಲ ಜೋಕುಲು ಮಸ್ತ್ ಇಂಪಾರ್ಟೆಂಟ್. ನಿಜನಕಲ್ ದತ್ತುಗಾಲ್ನ ದೆತ್ತೊಂದು ನುಮಂತೊಂದು ಈ ಥರ ನಮ್ಮ ಮೈಸೂರ್ದ ಮತ್ತ ಕತೆ ತೂಣ ಗೊತ್ತಾಪುಂಡು ನಮಕ್. ಅಂಚದ ಆಯ್ಗ್ ಮಸ್ತ್ ಟೈಮ್ ಆಂಡಲ ಆಯ್ಗ್ ಜೋಕ್ಲು ಇಜ್ಜಣಿಗೆ. ಅಂಚದ ರಾಜೆ ಪಂಡ ಎಂಕ್ ಪ್ರಾಯ ಒಂದು ಇತ್ತನೇನ್ ತೆರಿದು ಮಸ್ತ್ ಚಿಂತೆಗೊಳಗಾಯಗೆ ಸಭೆನ್ ಸೇರಿಸದ್ ಅಲ್ಪ ಇಂಚ ಪಂಡೆಗೆ ರಾಜ ಪಂಡೆಗೆ, ಓ ಜನಕ್ಲೆ ಈ ಜನ್ಮಡಿ ಯಾನು ಪಾಪ ಮಂತೀಚಿ ಅನ್ಯಾಯಡ್ದು ಕಾಸಲ್ನ ಸಂಪಾದಿಸದುಜಿ, ಕೋಶಲ್ನ ಕೋಶಗ್ಲ ಪಾಡ್ದುಜಿ, ಬ್ರಾಹ್ಮಣರ್ನ ಸ್ವತ್ತಾವಡು ದೇವರ್ನ ಸ್ವತ್ತಾವಡು ಯಾನ್ ಕಂಡೀಜಿ, ಪ್ರಜೆನಕ್ಲೇನು ಜೋಕುಲ್ನಂಚೆನೆ ಯಾನ್ ತೂತೆ, ಧರ್ಮರ್ದು ಭೂಮಿನ್ ಗೆಲ್ತದೆ, ದುಷ್ಟೆರೆನಾವಡ್ ಅಕ್ಲ ಬಂಧುನೆಲಾವಡ್ ಜೋಕ್ಲೆಗ್ ಸಮ ಆದಾವಡ್ ತುವಂದೆ ಶಿಕ್ಷಿಸದೆ. ಅಂಚದ ಏರ್ ತಪ್ಪು ಮಂತಾರೆ ಅಕ್ಲೆಗ್ ಯಾನ್ ಶಿಕ್ಷೆ ಕೊರ್ತೆ, ಯೋಗ್ಯರೇನ್ ಯಾನ್ ಗೌರವಿಸರ್ದೆ, ಏರೆಲ್ಲ ಯಾನ್ ದ್ವೇಷ ಮಂತೀಜಿ. ಈ ರೀತಿ ಇತ್ತುಂಡಲ ಎಂಕ್ ದಾಯೆ ಜೋಕ್ಲ ಒಂದಿಜ್ಜಿ. ಏ ಬ್ರಾಹ್ಮಣರೇ, ಎಂಕೈಕ್ ಒಂಜಿ ಮಾರ್ಗನ್ ವಿಮರ್ಶೆ ಮಂತದ ನಿಕ್ಲು ಪನ್ಲೆ. ಬ್ರಾಹ್ಮಣರೇ ಪೂರ ಗೊತ್ತುಪುಂಡು. ಅಂಚ ನಿಕ್ಲು ವಿಮರ್ಶೆ ಮಂತ್ ಪನ್ಲೆ ಎಂಕ್ ದಾಯೆ ಜೋಕ್ಲ ಒಂದಿಜ್ಜಿ. ಐಕ್ ಕೃಷ್ಣ ಯುಧಿಷ್ಠಿರ ಕತೆ ಪನ್ಪೆರು. ಅಪಗ ಬ್ರಾಹ್ಮಣರು ಆಯ್ ಪಣ್ಣೆನ್ ಕೇಂದ್ ಪ್ರಜೆನಕ್ಲು ಪುರೋಹಿತರು ಸೇರ್ದು ರಾಜಗ್ ಅನುಕೂಲ ಆಪುನೇನು ಯೋಚಿಸದು ಪೂರೆರ್ಲ ಕಾಡುಗ್ ಪೋಯೆರಿಗೆ. ಮಾತೆರ್ಲ ಅಂಚ ರಾಜ ಆರ್ಡರ್ ಕೊರಿಯರು, ಎಂಕ್ ದಾಯೆ ಅಂಚ ಆವೊಂದುಂಡು, ಯಾನ್ ಏರೆಗ್ಲ ದಾಲ್ ತಪ್ಪು ಮಂತಿಜಿ, ಯಾನ್ ಸರಿಯಾದ ಎನ್ನ ಕರ್ತವ್ಯ ನಾನು ಮಂತೆ, ರಾಜ ಎಂಚಿನ ಮನ್ಪೊಡಿತ್ತು ಐನ್ ಮಂತೆ ಆಂಡಲ ಎಂಕ್ ಜೋಕ್ಲು ಇಜ್ಜಿ, ಅಂಚ ನಿಕ್ಲು ಇದೇನು ವಿಮರ್ಶೆ ಮಂತದ ಎಂಕ್ ಪನೋಡು. ಅಂಚದ ಅಕ್ಲು ಮಾತ ಇದೇನು ಮಾತ ಯೋಚನೆ ಮಂತದ ಕಾಡುಗ್ ಪೋಯೆರಿಗೆ. ಅಂಚ ಅಲ್ಪ ಮುಲ್ಪ ನಾಡೊಂದು ಋಷಿನಕ್ಲ ಆಶ್ರಮ ನಾಡ್ದು ಲಾಸ್ಟ್ ಗೊಂಜಿ ಋಷಿನ ಆಶ್ರಮ ತೂಯೆರಿಗೆ ಕಾಡುಡು. ಅಲ್ಪ ಒರಿಯ ಋಷಿ ತಪಸ್ಸನ್ ಮಂತೊಂದು ಇಪ್ಪುನೇನ್ ತುಯರಿಗೆ. ಅಂಚದ ಆಯ್ ಘೋರವಾದ ತಪಸ್ಸನ್ ಮಂತೊಂದಿತ್ತೆ ಅಲ್ಪ ತೋಜಿನ ಋಷಿ. ಅಂಚದ ಆಯನ ದೇಹಡ್ ಉಂತೆರೆಲ ಇಜಿಂಡ ಕುಲ್ಲೆರೆರ ಆವಂದೆ ಆಧಾರಣೆ ಹೊಂದುದಿಜ್ಜಣಿಗೆ, ರೋ ಸೀಕಿಜ್ಜನ್ನಾಯೆ ಆಹಾರನ್ ದೆತ್ತೊಂದಿಜ್ಜಂಡ್, ಇಂದ್ರಿಯಲೇನ ಗೆಲ್ತದಿತ್ತೆಗೆ, ಕೋಪನ ಬುಡ್ದಿತ್ತೆಗೆ, ಮಸ್ತ್ ಹಳಬೆ ಅಂಚೆನೆ ಧರ್ಮನ್ ತೆರಿನಾಯೆ, ಶಾಸ್ತ್ರನ್ ಮಾತ ತೆರಿನಾಯೆ, ದೀರ್ಘ ಆಯುಷ್ ಇತ್ತನಾಯೆ, ಮಹಾಮಹಿಮ ಕೇಶಲೇನ್ ಮಸ್ತಾದ್ ಬೊಲೆಪಾದಿತ್ತೆ, ಬ್ರಹ್ಮನಂಚೆ ಇತ್ತೆಗೆ, ದೇಹಡ್ ಮಾತ ಕುಜಲೆ ಜಾಸ್ತಿ ಆದಿತ್ತನಿಗೆ. ಅಂಚಿನ ಒಂಜಿ ಋಷಿನಕ್ಲು ಕಾಡುಡು ತುಯರಿಗೆ. ಒಂಜೊಂಜಿ ಕಲ್ಪಲ ಕಣೆಲಗಲಗೆ ಆಯನ ಒಂಜೊಂಜಿ ರೋಮ ನಾಶ ಆವೊಂದಿತ್ತನಿಗೆ. ಅಂಚಾಯನೆಡ್ದು ಆಯಗ್ ಲೋಮಶ ಪನ್ಪುನ ಪುದರ್ ಬತ್ತಿತ್ತನು. ಪಂಡ ಆರ್ನ ಪುದರ್ ಎಂಚಿನ ಲೋಮಶ ಋಷಿ. ಅಂಚದ ಆರು ತ್ರಿಕಾಲ ಜ್ಞಾನಿಗೆ. ತುಲೆ ತ್ರಿಕಾಲ ಜ್ಞಾನಿ ಪಂಡ ಮೂಜೆತ್ತಲ ಅಕ್ಲೆ ಗೊತ್ತುಂಡು. ಪಂಡ ಅಕ್ಲೆ ಜ್ಞಾನದ ದೃಷ್ಟಿಡ್ ತೂದು ಪನ್ಪೆರ್.
ಪಂಡ ದುಂಬು ಎಂಚಿನ ಆತನ ಇತ್ತೆ ನನ್ನ ಆವು ಆಪುನ ಎಂಚಿನ ನನ್ನ ದುಂಬುಗೆ ಎಂಚಿನ ಆಪುನು ತ್ರಿಕಾಲ ಜ್ಞಾನ ಪನ್ಪೆರ್. ತ್ರಿಕಾಲ ಜ್ಞಾನಿ ಮೂಜಿ ಕಾಲಲ್ನ ಅಕ್ಲು ತೂದು ಪನ್ಪೆರ್ ಜ್ಞಾನದ ದೃಷ್ಟಿಡ್. ಅಂಚೆನೆ ಆ ಮಹಾಮುನಿ ತೂದು ಪೂರೆಲ್ಲ ಸಂತೋಷ ಆದ್ ಉರಿಯೊರಿಯೆ ಇಂಚ ಪಾತೆರ್ರೆ ಸ್ಟಾರ್ಟ್ ಮಂತೆರಿಗೆ. ಜನಕ್ಲು ಪಂಡೇರಿಗೆ ನಮ್ಮ ಭಾಗ್ಯದ ವಶಡ್ದೆ ಈ ಋಷಿ ನಮಕ್ ತಿಕ್ಕದೇರು. ಪಂಡ ತ್ರಿಕಾಲ ಜ್ಞಾನ ಪಂಡ ಕೇನೋಲೆ ತಡ ಪಂಡ ಎಂಕಲ ರಾಜ ಉಲ್ಲೇರು ಅರೆಗ್ ದಾಯಿ ಜೋಕ್ಲ ಒಂದು ಇಜ್ಜಿನ್ ಅಕ್ಲೆ ಬಾರಿ ಖುಷಿ ಆಂಡ್ ಆ ಋಷಿನ್ ತೂದು ನಮ್ಮ ಭಾಗ್ಯದ ವಶರ್ದೆ ಈ ಋಷಿ ನಮಕ್ ತಿಕ್ಕದೇರು ಮಾತೆರೆಗ್ಲ ಖುಷಿ ಆಂಡ್ ಆ ಕಾಡಿಗೆ ಪೋಯಿನ ಅಕ್ಲೆಗ್. ಅಂಚದ ಶ್ರೀಕೃಷ್ಣ ಯುಧಿಷ್ಠಿರ ಪನ್ಪೆರ್ ಅಪಗ ಋಷಿ ಆ ಪ್ರಜೆಕ್ಲೆನ್ ಅಕ್ಲೆನ್ ತೂದು ಇಂಚ ಪಂಡೇರಿಗೆ. ಅರ್ನ ಪುದರ್ ಇಂಚ ಲೋಮಶ ಋಷಿ. ಲೋಮಶರ್ ಪಂಡೇರಿ ಏ ಜನಕ್ಲೆ ಇಡೆ ದಾಯ ಬೈದರ್ ನಿಕ್ಲು ಕಾರಣ ಎಂಚಿನ ಪಲ್ನೆ ಏನನ್ ತುಯ್ನ ಕೂಡ್ಲೆ ನಿಕ್ಲು ಸಂತೋಷ ಆಯರತ್ ಮಸ್ತ್ ಖುಷಿ ಆಂಡ್ ನಿಕ್ಲೆಗ್ ಮನ್ಪೊಡಾಯನೇನು ಸಂಶಯ ಇಜ್ಜಂದೆ ಮಂತು ಕೊರ್ಪೆ. ಅಂಚದು ಎಂಕಲ್ ಅಂಚಿನ ಜನಕ್ಲು ಪರೋಪಕಾರಕ್ಕೆ ಉಪ್ಪುನಾಕ್ಲು ನೆಟ್ಟು ಸಂಶಯ ಇಜ್ಜಿನ್ ಪಂಡ ಎಂಕ್ಲು ಮಾತೆರೆಗ್ಲ ಹೆಲ್ಪ್ ಮನ್ಪೆರೆ ಪರೋಪಕಾರಗಂದೆ ಉಪ್ಪುನಾಕ್ಲು ಅಂಚ ಪಲ್ನೆ ನೆಟ್ಟು ಸಂಶಯ ಇಜ್ಜಾನೆ ನಿಕ್ಲೆ ಎಂಚಿನ ಸಹಾಯ ಬೋರ್ಡ್ ಮನ್ಪೆ ಅಂದ್. ಅಂಚ ಜನಕ್ಲು ಕೇಂಡೇರಿಗೆ ಎಂಕ್ಲೆಗ್ ಬತ್ತುದುಪ್ಪುನ ಕಾರಣನ್ ಪನ್ಪ ಇಡೆ ಕೇನ್ಲೆ ಅಂದ್. ಎಂಕ್ಲೆಗ್ ಒಂಜಿ ಸಂಶಯ ಬರೆರೆ ಈರ್ನ ಕೈತಡೆ ಬೈದ ಎಂಕ್ಲೆಗ್ ಒಂಜಿ ಸಂಶಯ ಉಂಡು. ಉತ್ತಮ ನಾಯನ ಬ್ರಹ್ಮ ಬ್ರಾಹ್ಮಣನೊರಿಯನ್ ಬುಂಡ ಇರೆಡ್ದು ಶ್ರೇಷ್ಠರಾಯನಕ್ಲು ಬೊಕ್ಕೊರಿ ಎಜ್ಜೆರ್. ಅಂಚಾಯನೆರ್ದ ಅವರು ಒಂಜಿ ಕೆಲಸಗೋಸ್ಕರ ಈರ್ನ ಕೈತಡೆ ಎಂಕ್ಲು ಬೈದ ಅಂತ ಪನ್ಪೆರ್. ಅಂಚದ ಇತ್ತೆ ಮಹೀಜಿತ್ ಪನ್ಪುನ ಒರಿಯ ರಾಜ ಉಪ್ಪೆ ಆಯಗ ಜೋಕ್ಲಿಜ್ಜಿ ಎಂಕ್ಲ ಆಯನ ಪ್ರಜೆನಕ್ಲು ಎಂಕ್ಲೇನ ಆರ್ನ ಜೋಕುಲಂಚೆನೆ ಆರ್ ತೂವೊಂದಿತ್ತೇರು. ಅಂಚದ ಅರೆಗ್ ಜೋಕ್ಲಿಜ್ಜನ್ನೆರ್ದಾವರ ಮಸ್ತ್ ಆರ್ ದುಃಖಡ್ ಉಲ್ಲೇರು. ಆರ್ ದಾದ ಉಲ್ಲೇರು ಮಸ್ತ್ ದುಃಖಡ್ ಉಲ್ಲೇರು. ಅಂಚದ ಆರ್ನ ದುಃಖಡ್ ಎಂಕ್ಲೆಗ್ಲ ದುಃಖ ಆತನ ಅಂಚಾಯನೆರ್ದಾವರ ತಪಸ್ಸನ್ನು ಮನ್ಪೊಡು ಪಣದು ಒಂಜೇ ಬುದ್ಧಿನ ದಿಯೊಂದು ಎಂಕ್ಲು ಇಡೆ ಬೈದ. ಆರ್ನ ಅದೃಷ್ಟ ವಿಶೇಷರ್ದ್ ಇರೇನ್ ಎಂಕಲ್ನ ಎಂಕ್ಲು ತುಯ್ಯ ಮಹಾತ್ಮೆರ್ನ ದರ್ಶನರ್ದೆ ಕೆಲಸ ಸಿದ್ಧಿ ಆಪುಣು ಕೇಂದ. ಅಂಚಾಯನೆರ್ದಾವರ ಆ ರಾಜಗ್ ಜೋಕ್ಲಾಪುನಂಚಿನೆ ಉವಾಂಡಲ ಒಂಜಿ ವಿಷಯನ ಉಪದೇಶ ಮನ್ಪ್ಲ ಒಟ್ರಸ ರಾಜಗ್ ಜೋಕ್ಲಾವಡು. ಕೃಷ್ಣ ಯುಧಿಷ್ಠಿರ ಪನ್ಪೆರು ಇಂಚಾಕ್ಲು ಪನ್ನ ಪಾತೆರನ್ ಕೇಂದ್ ಆ ಮುನಿ ಒಂಜಿ ಗಳಿಗೆ ಕಾಲ ಧ್ಯಾನಸ್ಥರಾಯರಿಗೆ. ಧ್ಯಾನ ದಾಯ ಪಂಡ ನೆಕ್ ದುಂಬೆತು ಯಾರ ತ್ರಿಕಾಲ ಜ್ಞಾನ ಧ್ಯಾನ ತೂಪುನಾರ.
ಧ್ಯಾನ ಮಂತ್ ತೋಲಿ ದಾದ ಕಾರಣ ಅಂತ. ಐತ ಮಿತ್ತು ಆ ರಾಜನ ದುಂಬುದ ಜನ್ಮನ ತೆರಿದು ಅರೆನ್ ಕುರಿತು ಇಂಚ ಪಂಡೇರಿ. ಪಂಡ ಆರ್ನ ದುಂಬುದ ಜನ್ಮ ಎಂಚಿನ ಪುರ ಪಂಡ ಆ ಋಷಿ ತುಯೆ ರೋಮರ್ಷ ಋಷಿ ಪಂಡ ಆರ್ ಭಯಂಕರ ಮಹಾಭಾರತ ಪುರ ಆರ್ನ ವರ್ಣನೆ ಬರ್ಪುಂಡು. ಅಂಚದ ಲೋಮಶ ಪಂಡೇರಿಗೆ ಈ ರಾಜೆ ದುಂಬುದ ಜನ್ಮಡು ವೈಶ್ಯ ಆದಿತ್ಯೆಂದು ಬಡವೆ ಆಯ್ನೆಡ್ದ ಅವರ ವ್ಯಾಪಾರ ಮಂತೊಂದು ಜನಕ್ಲ ಕಾಸನ್ ಮತ ಒಯ್ತೊಂದಿತ್ತೆ. ಈ ರೀತಿಯಾದ ವ್ಯಾಪಾರ ಮಂತೊಂದು ಊರು ಊರುರ್ದು ಊರುಗು ಪೋಂದಿತ್ತೆ. ಇಂಚ ಸುತ್ತುನೆಟ್ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದಶಮಿದ ದಿನ ಮಧ್ಯಾಹ್ನದ ಟೈಮುಡು ಒಂಜಿ ಊರ್ದ ಕೈತಳೆ ಬತ್ತದು. ಒಂಜಿ ಒಂಜಿ ಊರ್ದ ಕೈತಲ್ ಉಪ್ಪುನ ಒಂಜಿ ನೀರು ಉಪ್ಪುನ ಕೆದುತ್ತ ಪಂಡ ಒಂಜಿ ಗುವೆಲ್ದ ಕೈತಡೆ ಬತ್ತಿತ್ತರಿಗೆ ಈ ರಾಜ. ತುಲೆ ಯಾರ್ನ ದುಂಬುದ ಕತೆನ್ ಪನ್ಪುನೆ ಪಂಡ ನೆಕ್ ದುಂಬಾರ್ ದಾದಾದಿತ್ತರು ವೈಶ್ಯ ಆದಿತ್ತರಿಗೆ. ಅಪಗಾರು ಓ ದಿನಗೆ ಅವು ಜ್ಯೇಷ್ಠ ಮಾಸಗೆ ಶುಕ್ಲ ಪಕ್ಷದ ದಶಮಿದ ದಿನಗೆ ಮಧ್ಯಾಹ್ನದ ಪೊರ್ತುಗೆ ಅಂಚದ ಒಂಜಿ ಊರುಡ್ ಬರೊಂದುಪ್ಪುನಗ ನೀರು ಉಪ್ಪುನ ಗುವೆಲ್ದ ಕೈತಡೆ ಬರ್ಪೆರ್. ಆ ಗುವೆಲ್ಡ್ ನೀರ್ ಇತ್ತನೆನ್ ತೂದು ನೀರು ಪರ್ಪೋಡು ಪನ್ಪುನ ಅರೆಗೆ ಮನಸ್ಸಾಂಡಿಗೆ. ಆ ಗುವೆಲ್ಡ್ ನಿಲ್ಕೆ ನೀರಿತ್ತು ಅಂಚದ ನೀರು ಪರೋಡು ಮನಸ್ಸಾಂಡ್. ಅಪಗ ಅಲ್ಪ ಒಂಜಿ ಪೆತ್ತಲ ಕಂಜಿಲ ಬತ್ತನಿಗೆ. ಆ ಜಾಗೆ ನೀರು ಪರ ಗುವೆಲ್ಡ್ ನೀರು ಇತ್ತನ ತೋದು ಪಂಡ ಒಂಜಿ ಕೆದುತ್ತ ಟೈಪ್ ದುಂಬು ಗುವೆಲಂದು ಐಕೆ ಪನ್ಪೆರ್. ಇತ್ತ ಮತ್ತ ನಮ್ಮ ರಿಂಗ್ ಪಾಂಡ ಅಂಚ ರೌಂಡ್ ದಾನೆ ಎನ್ನುವ ಅಂಚ ಕೆದುತ್ತ ಟೈಪುಡು ಗುವೆಲ್ ಇತ್ತನ ಅಲ್ಪ ಬತ್ತ ಪ್ರಾಣಿಲು ಮತ್ತೆ ನೀರು ಪರೊಂದು ಪೋಪ. ಅಂಚದ ನೀರು ಪರ್ರೆ ಬತ್ತನಿಗೆ ಅಂಚ ಬೇರೆಗಳ ಬಾಜೆಲ ಆದಿತ್ತು ನಾಂಡ ಅಡೆ ಓದ ಬತ್ತಂಡು ಒಂಜಿ ಪೆತ್ತಲ ಕಂಜಿಲ ಬತ್ತನು. ಅಂಚದ ಆ ಬಾಜೆಲ್ ಪಂಡ ಆ ಪೆತ್ತ ಪಂಡ ಈ ದುಂಬುದ ಬೇಗೇನು ತಡೆಯರಾವಂದೆ ಬಾಜೆಲಡ್ದು ಆ ಗುವೆಲ್ಡಿತ್ತನ ನೀರನ್ನು ಪರೊಂದಿತ್ತನಿಗೆ. ನೀರಂದು ಪರೊಂದಿತ್ತನ ಆ ಪೆತ್ತನ ಗಿಡೆತ್ತದ ಆರಲ್ಪ ನೀರನ್ನು ಪರಿಯರಿಗೆ ತುಲೆ ಹೌದು. ಅಂಚದ ಆ ದಿನ ಆರ್ ಪೆತ್ತನ ಗಿಡೆತ್ತದ ಆರ್ ನೀರನ್ನು ಪರಿಯರಿಗೆ. ಆ ಕೆಲಸ ತುಲೆ ನಮ ಎನ್ನುವ ಇಂದು ಮಾತ ದಾದ ಪಾಪ ಪುಣ್ಯ ಅಂಚ ನಮ್ಮ ಇಂಚಿನ ಮಾತ ಏತೋ ಅಂತ ಇಂಚಿನ ನಮಕ್ ನಮ್ಮ ಯೋಚನೆನೇ ಬರ್ಪುಜಿ. ಇಂದು ಮಾತ್ರ ನಮಕ್ ಪಾಪನೇ ಕನ್ಸಿಡರ್ ಆಪುಜಿ. ಅಂಚದ ತುಲೆ ಎಂಚಿಂಚಿನ ಎಫೆಕ್ಟ್ ಬೂರುನು ನಮ್ಮ ಶಾಸ್ತ್ರ ಕಲ್ಪೊಡು. ಅಂಚದ ಆ ಕೆಲಸದ ಪಾಪಡ್ದು ಆಯ್ ಜೋಕ್ಲಿಜ್ಜನ್ನಾಯ ಆತೇಂದ್. ಅಂಚ ದುಂಬ ಉವಾ ಒಂಜಿ ಜನ್ಮದ ಪುಣ್ಯದ ವಶರ್ದು ಶತ್ರು ರಹಿತವಾಯಿನ ಈ ರಾಜ್ಯನು ಹೊಂದುದೆ. ಅಂಡ ಆಯ್ ಪುಣ್ಯಲ ಮಂತದೆ ಅಂಚದ ಆಗಿತ್ತ ರಾಜ್ಯದ ರಾಜ ಆತೆ. ಅಂಚ ಜನಕ್ಲು ಪಂಡೇರಿಗೆ ಪುಣ್ಯನ ಮಂತುಂಡ ಆ ಪುಣ್ಯ ಪಾಪ ನಾಶ ಮನ್ಪುಂಡು ಎಂಕ್ಲು ಪುರಾಣ ಅಡಿಕೆಂದ ಶಾಸ್ತ್ರ ಪನ್ಪುಂಡು. ನಮ್ಮ ಪಾಪ ಇತ್ತನ ಎಡ್ಡೆ ಕಾರ್ಯ ಮಂತುಂಡ ಒಂದು ಆ ಪಾಪ ಪೋಪುಂಡು ಎಂಕ್ಲು ಪುರಾಣ ಅಡಿಕೆ ಅಂಚಾಯಿನೆರ್ದಾವರ ಪಾಪ ಕ್ಷಯ ಆಪುನ ಒಂಜಿ ಪುಣ್ಯವಾಯಿನ ಕೆಲಸ ನೀರ್ಪಲ್ನೆ ಈರ್ನ ಅನುಗ್ರಹಡ್ದು ಐನ ಮಂತನ ಆ ರಾಜಗ್ ಜೋಕ್ಲಾವಡನ್. ಬಟ್ ಈರ್ ಎಂಕ್ಲೆಗ್ ಅನುಗ್ರಹ ಮನ್ಪುಲೆ ಅಂಚದ ರಾಜಗ್ ಎಂಕ್ಲು ಒಂಜಿ ಇಚ್ಛೆ ಎಂಜಿನ ಪಂಡ ರಾಜಗ್ ಜೋಕ್ಲಾವಡು ಎಂಕ್ಲು ಐಕೆ ಅಲ್ಪರದ್ ಬೈದನೆ. ರಾಜಗೊಂಜಿ ಅರ್ ಮಸ್ತ್ ಬೇಜಾರುಲ್ಲೇರ್ ಪಂಡ ಅಕ್ಲೆ ಅರೆ ಎಂಕ್ಲೇನ್ ಜೋಕ್ಲೆಕ್ಕ ತೂವೊಂದುಲ್ಲೇರ್ ಪಂಡ ಆರೆಗ್ ಬೇಜಾರಾಂಡ ಎಂಕ್ಲೆಗ್ ಬೇಜಾರ ಲೆಕ್ಕ. ಅಂಚದ ಎಂಕ್ಲು ಬೈದ ಐಕ್ ಲೋಮಶೇರ್ ಪಂಡೇರು ಏ ಜನಕ್ಲೆ ಶ್ರಾವಣ ಶುಕ್ಲ ಏಕಾದಶಿ ಪುತ್ರದೇ ಪಂಡದು ಪ್ರಸಿದ್ಧ ಆದುಂಡು. ಅಂಚದ ಇತ್ತೆ ಎಲ್ಲತ್ತೆ ಎಲ್ಲಂಜಿ ಎಲ್ಲೆ ದಶಮಿ ಎಲ್ಲಂಜಿ ಏಕಾದಶಿ ಐತ ಮನದನಿ ದ್ವಾದಶಿ ಮೂಜಿಲ ದೇವರಿಗೆ ಮಸ್ತ್ ಪ್ರಿಯವಾಯಿನ ದಿನ. ಅಂಚದ ಶ್ರಾವಣ ಶುಕ್ಲ ಏಕಾದಶಿ ಪುತ್ರದೇ ಪಂಡದು ಪ್ರಸಿದ್ಧವಾದುಂಡು. ಆ ಏಕಾದಶಿ ವ್ರತ ಮಂತಂಡ ಇಷ್ಟಾರ್ಥ ಪೂರಲ ನಿಕ್ಲೆಗ್ ಪ್ರಾಪ್ತಿ ಆಪುಂಡು ಪನ್ಪೇರು. ನಿಕ್ಲೆ ಪೂರ ಇಷ್ಟಾರ್ಥ ತಿಕ್ಕೊಂಡು ಕೃಷ್ಣ ಪನ್ಪೇರು. ಇದೇನು ಕೇಂದಿಗೆ ಆ ಋಷಿ ನಮಸ್ಕರಿಸದ ಪಟ್ಟಣಕ್ಕೆ ಪೋಯರಿಗೆ ಪೋದು ಈ ವ್ರತನ ವಿಧಿವತ್ತಾದ ನ್ಯಾಯವಾದ ಮಂತದ ಜಾಗರಣೆಲ್ಲ ಮಂತೆರಿಗೆ. ಪಂಡ ಏಕಾದಶಿ ತಾನೆ ಕೆಲವರು ಜಾಗರಣ ಕುಲ್ಲು ನೋಡು ಅಂಚದ ಮೆಕ್ಲು ಮಾತಿರ್ಲ. ಪಂಡ ಬೇರೆ ಪಂಡೇರು ಪಂಡದ ಅಕ್ಲು ಋಷಿಗೆ ನಮಸ್ಕಾರ ಮಂತದ ಅರೆ ಕೈ ಮುಗಿದ ಅರ್ ಪಂಡದ ಬುಡಿಯರು ಐನ್ ಪತ್ತಲೇನ್. ಆಯ್ತಾ ಪಂಡ ಆಯ್ತ ಪತ್ತದ ಆಯ್ತ ಪುಣ್ಯನ ನಿಕ್ಲು ರಾಜ ಕೊರ್ಲೆ ಅಂಚದ ಆಯ್ಗ ಜೋಕ್ಲಾಪು. ಅಂಚದ ಪಟ್ಟಣ ಪೋದ ಆ ವ್ರತನ ವಿಧಿವತ್ತದ ಎಂಚೋಣ ಅಂಚ ಮಂತದ ನ್ಯಾಯವಾದ ಮಸ್ತ್ ಜಾಗರಣೆ ಎಲ್ಲ ಮಂತರಿಗೆ ಜನಕ್ಕುಲು ಅಕ್ಲು ಆ ವ್ರತನ ಮಂತದ ಆ ಪುಣ್ಯನ ರಾಜ ಕೊರಿಯರಿಗೆ. ಅಕ್ಲು ಪುಣ್ಯನ ಕೊರ್ಲೆಕ್ಕನೆ ಆ ರಾಣಿ ಉಂಡತೆ ಅಲ್ಲಿ ಬಂಜಿನಾಲಯಗೆ ರಾಜನ ಬೊಡೆದಿ ಬಂಜಿನಾಲಯಗೆ ಆಲು ದಿನಕ್ಕುಲು ಜಿಂಜಿನೆರ್ದು ಬೊಕ್ಕ ಉತ್ತಮವಾಯಿನ ಒಂಜಿ ಬಾಲೆನ ಪೆದ್ಯಲ್ಗೆ. ಕರ್ಕಟಕಡ್ ಸೂರ್ಯ ಉಪ್ಪುನಗ ಶ್ರಾವಣ ಮಾಸದ ಶುದ್ಧ ದ್ವಾದಶಿಯ ದಿನ ವಾಸುದೇವಗ್ ಪವಿತ್ರ ರೋಪನ ಪನ್ಪುನ ಕರ್ಮನ್ ಮನ್ಪೊಡು. ಬಂಗಾರು, ಬೊಳ್ಳಿ, ತಾಮ್ರ, ರೇಷ್ಮೆ ಮರದ ತೊಗಟೆ, ಕಮಲದ ದಂಡು, ಕುಶ ಪನ್ಪುನ ದರ್ಬೆ, ಕಾಶ ಪನ್ಪುನ ನೀರು, ಬೊಕ್ಕ ಪಂತಿ ಪರ್ತಿ ಬ್ರಹ್ಮ ಪನ್ಪುನ ನನ ಹೂವಾಳ್ನ ಇತ್ತುಂಡ ಐತ ತಂತಿ ಇಜಿಂಡ ನೂಲುಲೇನ್ ಮಂತದ ಸ್ನಾನ ಮಂತೊಂದು ಸುರುಕು ಮುರಗ್ ಸೇರ್ಪಾದ್ ಐರ್ದ್ ಬೊಕ್ಕ ಆ ಮೂಜೆಲ್ನ ಸೇರಿಸವೊಂದು ಕೂಡ ಮೂಜಾದ್ ಸೇರಿಸವೊಡು. ಅಂಚ ಕೆಲವು ನಿಯಮ ಉಂಡೈತ ಈ ವಿಧಿ ಪಂಡ ದಾನ ಕೊರ್ಪುನ ದಾನದ ಬಗ್ಗೆ ಬೇತೆ ಬೇತೆ ಶಾಸ್ತ್ರಡ್ ಪಂತೆರ್. ನಮ್ಮ ಕಲಿಯುಗಡ ಮತ ನಮಕ್ ಸಾಧ್ಯ ಇಜ್ಜಿ. ಓಕೆ, ಅಂಚ ನಮಕ್ ಅನ್ನ ದಾನ ಓಕೆ ಅಂಚಿನ ದಾನ ಕೊರಳಿ. ಏಕಾದಶಿದ ದಿನ ಪೆತ್ತನ ಬೊರಿಪುನ ಪೊರ್ತುಡು ಆದಿವಾಸನ ಪನ್ಪುನ ಕರ್ಮನ ಮನ್ಪಾವಡು. ಅಪಗ ಬ್ರಾಹ್ಮಣರನ್ನು ನಮಸ್ಕರಿಸದು ಗುರುನ ಪೂಜೆ ಮಂತದ ಮಂಗಳ ವಾದ್ಯಲೇರ್ದು ಗಾಣಲೇರ್ದು ಕೂಡೊಂದು ಜಾಗರಣನ್ ಮನ್ಪೊಡು. ಇಲ್ಲಿ ದುಂಬುದ ಕಾಲಡ್ ಮತ ಅಂಚೆತ್ತು ಏಕಾದಶಿ ತನ್ ಜಾಗರಣ ಮಂತು ರಾತ್ರಿ ಇಡೀ ಭಜನೆ ಕಾಣೆ ಮುಟ್ಟ ದ್ವಾದಶಿ ಮುಟ್ಟ. ಅಂಚದ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರರ ಭಕ್ತಿಡ್ದ ಅಕ್ಲಕ್ಲ ಧರ್ಮಡ್ದು ಕೂಡ್ದಿತ್ತು ಭಕ್ತಿದ ಮಿತ್ತು ಪೂರಾ ಪದಾರ್ಥಲೇನ ಪವಿತ್ರ ಮನ್ಪೊಡು. ಆ ಪವಿತ್ರನ ಶಾಸ್ತ್ರದ ರೀತಿಡ್ ಗುರುಗು ಕೊರೊಡಿಗೆ. ಅಂಚದ ವಿಷ್ಣು ಭಕ್ತರಾಯನ ಬ್ರಾಹ್ಮಣರೇನು ಪೂ ಗಂಧರ್ದು ಪೂಜಿಸವಡು ಅತೋ ದೇವ ಪನ್ಪುನ ಮಂತ್ರಡ್ದು ಬ್ರಾಹ್ಮಣನ ವಿಷ್ಣುಗು ಪವಿತ್ರ ರೋಪನನ ಮನ್ಪೊಡು. ಶೂದ್ರ ಮಂತ್ರಡ್ದು ಪವಿತ್ರ ರೋಪನನ ಮನ್ಪೊಡು. ವಿಷ್ಣುಗು ಪಣ್ಣ ವಿಷಯನೇ ಶಿವಗ್ಲ ಅನ್ವಯಿಸೌಂಡು. ಈ ಪವಿತ್ರ ರೋಪನ ವರ್ಷ ವರ್ಷಗ್ಲ ಮನ್ಪೊಡು. ಅಂಚ ಕೆಲವು ನಿಯಮ ಉಂಡು ಐನ್ ಮುಲ್ಪ ಪನ್ಪೆರು. ಇಂಚ ಪವಿತ್ರ ರೋಪನನ್ ಮಂತಂಡ ಈ ಸಂಸಾರಡ್ ಭುಕ್ತಿ ಮುಕ್ತಿ ತಿಕ್ಕೊಂಡು ಏರು ವಿಧಿವತ್ತಾದ ಈ ಪವಿತ್ರಾರೋಪಣನ ಮನ್ ಪೂಜೆರಾಕ್ಲು ವರ್ಷದಾಡೆ ಮುಟ್ಟ ಮಂತನ ಪೂಜೆ ಪುರ ವ್ಯರ್ಥ ಆಪುಂಡು. ಅಂಚದ ಮುಲ್ಪ ಇತ್ತೆ ಪನ್ಪೆರ್ ತುಲೆ ನಮ್ಮ ಇನಿಕೇನ ಏಕಾದಶಿತ ಮಹಿಮೆ. ಈ ಏಕಾದಶಿತ ಮಹಿಮೆನ ಕೇನ್ನಾಯೆ ಪಾಪರ್ದು ಪಾರಾಪೆ ತುಲೆ ಕೇಂಡನೆ ನಮ್ಮ ಪಾಪರ್ದು ಬಿಡುಗಡೆ ಅಪ್ಪ. ನಮಿತೆ ಕೇಂಡ ಪದ್ಮಪುರಾಣ ಉತ್ತರಾಖಂಡ ಬತ್ತನ 57ನೇ ಅಧ್ಯಾಯ ಬತ್ತನ ಈ ಏಕಾದಶಿತ ಮಹಿಮೆ ಎಲ್ಲತ್ತೆ ಎಲ್ಲಂಜಿ ಬರ್ಪುನ ಏಕಾದಶಿ. ಅಂಚದ ಅಕ್ಲು ಇಹಲೋಕಡ್ ಸುಖನ್ ಹೊಂದುದು ಪರಲೋಕಡ್ ಸ್ವರ್ಗನ್ ಹೊಂದುವೆರು ಪಣ ಖಂಡಿತ. ಅಂಚದ ತುಲೆ ಇತ ಏರ್ ಮಲ್ಲ ಪಾಪಿನಕ್ಲು ಮಂತಲ್ನ ಅಕ್ಲು ನರಕಗಂತೂ ಪೋಪುಜಾರು. ಏಕಾದಶಿ ಪತ್ತನಕ್ಲು ನರಕ ಪೊನ್ನೇ ಇಜ್ಜಾರು, ಶಾಸ್ತ್ರದ ವರ್ಣನೆ ಉಂಡು. ಅಕ್ಲು ಪೋಯರೆ ಸಾಧ್ಯನೇ ಇಜ್ಜಿ. ಅಂಚದ ಏಕಾದಶಿ ಪನ್ಪುನ ಉಂಡು ಮಾತೆರ್ಲ ಮನ್ಪುಡು ಅವೇ ತುಲೆ ನಮಕ್ ಜೀವನಡ್ ಇಂಚಿನ ಕಷ್ಟ ಉಪ್ಪಾಡು ಏಕಾದಶಿ ವ್ರತ ಪತ್ಲೆ ಪೂರ ದೂರ ಆಪುಂಡು. ಅಂಚದ ಏಕಾದಶಿಯನ್ ಮಾತೆರ್ಡಲ ವಿನಂತಿ ಮನ್ಪುನೆ. ಏಕಾದಶಿ ವ್ರತ ದುಂಬುದ ಕಾಲಡು ಉಂಡತೆ ತುಲೆ ನೆತ ಅರ್ಥ ಅಂಚತ್ತು ರಾಜ ಏಕಾದಶಿ ಮಾತೆಲ್ಲ ಅಂಚೆ ಎನ್ನೆರ ಬಲ್ಲಿ ಈತ ರಾಜ ಅಪ್ಪಗ ಏಕಾದಶಿ ಮಂತೊಂದು ಇಜ್ಜನ ರಾಜ ಮಂತೊಂದಿತ್ತೇರು. ಅಂಡ ಪಂಡ ದುಂಬುದ ಕಾಲಡ್ ಏಕಾದಶಿ ಪನ್ಪುಣ ಉಂಡತೆ ಅವು ಕಂಪಲ್ಸರಿ. ಪಂಡ ಐನ್ ಮಾತೆರ್ಲ ಮಂತೊಂದಿತ್ತೆರ್. ಆಂಡ ಐತ ಪುಣ್ಯದ ಫಲನ್ ಮಾತ್ರ ಅಕ್ಲು ಏರೇ ಕೊರಿಯರ್, ಆ ರಾಜ ಕೊರಿಯರ್. ಅಕ್ಲು ಮಂತದ ಆ ಪುಣ್ಯದ ಫಲನ್ ರಾಜ ಕೊರಿಯರ್. ಅಂಚ ದಾದಾಂಡ್ ಆ ರಾಜಗ್ ಜೋಕ್ಲಾಂಡ್. ಅಂಚದ ಏಕಾದಶಿ ಪತ್ತೋಡು ಪಂಡದು ನಮ್ಮ ಶಾಸ್ತ್ರಡು ಸುಮಾರು ವರ್ಣನೆ ಉಂಟು. ಮೂಜಿ ಲೋಕಡ್ಲಗೆ ಏಕಾದಶಿ ವ್ರತಗ್ ಸಮವಾಯಿನ ವ್ರತ ಬೇತೆ ಒಂಜಿಲ ಹೆಚ್ಚಿಗೆ. ಅಂಚದ ಏಕಾದಶಿನ ಮಾತೆಲ್ಲ ಮನ್ಪೊಡು. ಅಂಚದ ಅವು ನಮಕ್ ವೈಕುಂಠಗ್ ನಮನ್ ಲೇತೊಂದು ಕೊನೊಪುಂಡು. ಅಂಚ ತುಲೆ ಪಂಡ ಧಾನ್ಯ ದಾಯಿ ತಿನೆರವಲ್ಲಿ ಇತ್ತೆ ಪೊಸ ಭಕ್ತರು ಇತ್ತ ನೋಟ್ ಮಂತೊಲ್ಲೆ. ಇತ್ತೆ ಕೆಲವರಿಗೆ ಅತೆ ಕೆಲವರು ಮಸ್ತ್ ಇತ್ತೆ ಪೊಸತ್ ಕೆಲವರು ಗೊತ್ತೇಜಿ ಪಾಪ. ಪಂಡ ಏಕಾದಶಿ ತಾಯೆ ದಾಯೆ ವನಸ್ ಬುಡೋಡು, ಧಾನ್ಯ ಅಂಕಲ್ ತಿನ್ಪ ತಿಂದ ದಾದ ಆಪುಂಡು ಅತೆ ಕೆಲವ್ರಿಗೆ ಗೊತ್ತು ಬುಜ್ಜಿ ಪಾಪ. ಅಂಚ ತುಲೆ ಗೊತ್ತಿಜ್ಜಂದಕ್ಲು ತೆರಿಯೋನು. ತುಲೆ ಆನತ್ ಪನ್ಬಂದು ಪದ್ಮಪುರಾಣಡ್ ಬರ್ಪುಂಡು. ಕ್ರಿಯಾಯೋಗ ಸಾರಾಂದ್ ಏಳನೇ ಕಾಂಡಡ್ ಪನ್ಪೆರ್. ದಾದ ಪಂಡ ಏಕಾದಶಿ ಬನ್ನಾಗ ತುಲೆ ಆ ಟೈಮ್ ದಾದಾಪುಂಡು ಮೂಜಿ ಲೋಕದ ಇನ್ನು ಮಾತಾಜಿಲ ಪಂಡಿತ್ತೆರ್. ಮೂಜಿ ಲೋಕದ ಪೂರಾ ಪಾಪುಳ್ಳಿಗೆ ಪಂಡ ಬ್ರಾಹ್ಮಣನ ಕೆರ್ನ, ಸ್ತ್ರೀನ ಹತ್ಯೆ ಮಂತನ, ಬೊಕ್ಕ ಸುರಾಪಾನ ಮಂತನ, ಬೊಕ್ಕ ಗೋಹತ್ಯೆ ಮಂತನ, ಬೇತೆ ಬೇತೆ ಒಂಜಿನ ಲಿಸ್ಟ್ ಉಂಡು. ಆ ಪೂರ ಪಾಪಗೆ ಪಾಪ ಪುರುಷನ ರೂಪಡ್ಗೆ ಧಾನ್ಯಡು ವಾಸ ಮನ್ಪುಣಿಗೆ. ತುಲೆ ಅರಿ ಗೋಧಿ ಇಂಚಿನ ಧಾನ್ಯ ಉಂಡತೆ, ಆ ಧಾನ್ಯಡ ವಾಸ ಮನ್ಪುಣು. ಈ ಜಗತ್ತು ಓವೇ ಪಾಪ ಇತ್ತು ನಾವು ಪೂರ ಒಟ್ಟಾದ ಏಕಾದಶಿತ ದಿನ ಭಗವಾನ್ ಶ್ರೀ ನಾರಾಯಣನ ಆದೇಶದಂಚನೆ ಧಾನ್ಯಡು ವಾಸ ಮನ್ಪುಣ. ಆ ಧಾನ್ಯನ್ ತಿಂದಂದಾದ ಪಲ್ಲೆಗೆ ಏರು ಧಾನ್ಯನ್ ಬುಡ್ಪೇರು ಪೂರ ಪಾಪಡ್ಲ ಅಕ್ಲು ಬಿಡುಗಡೆ ಆಪೇರು. ಏರು ಧಾನ್ಯನ್ ತಿನ್ಪೇರು ಅಕ್ಲೆ ಧರ್ಮಕ್ಕೆ ಪಾಪ ಬರ್ಪುಂಡು. ಐಕೋಸ್ಕರ ಪನ್ಪುನೆ. ಅಂಚದ ಎನ್ಮನೇ ವರ್ಷದ ಬತ್ತನ ಎನ್ಪನೇ ವರ್ಷ ಮುಟ್ಟ ಒರಿಯ ವ್ಯಕ್ತಿ ಪೂರಾ ಏಕಾದಶಿ ಪಂಡ ತಿಂಗಳು ರಡ್ಡಿ ಏಕಾದಶಿ ಬರ್ಪುಂಡು. ಶುಕ್ಲ ಪಕ್ಷ ಬೊಕ್ಕ ಕೃಷ್ಣ ಪಕ್ಷ ಐಟ್ ನಮ್ಮ ಪ್ರತಿಯೊರಿಯಲ್ಲ ಏಕಾದಶಿ ಪತ್ತು. ಅಂಚದ ಏಕಾದಶಿ ಪತ್ತನಕ್ಲ ಪೂರ ಕಷ್ಟ ದೂರ ಆಪುಂಡು, ಜೀವನ ಡಕ್ಲೆ ಸುಖ ತಿಕ್ಕುಂಡು. ಇಲ್ಲಿ ಶಾಸ್ತ್ರ ನಾರದೀಯ ಪುರಾಣದ ಆದ ಪಂತೆರ್ತುಲೆ. The Brahmana should always observe Ekadashi to please Lord Vishnu, for this fulfills one's desires. Therefore, everyone should observe the vow of Ekadashi for the sake of satisfying the Lord. Then happiness and prosperity will automatically follow. ತುಲೆ ನಮ್ಮ ಸುಖತ ಪಿರವ್ ಬಲಿಪ ದೇವರನ ಪಿದ ಬಲಿಪ್ಲೆ ಏಕಾದಶಿ ಪತ್ತುನ ಭಗವದ್ಗೀತೆ ಕೇನ್ನ ದೇವರನ ಪುದರ್ ಜಪ ಮನ್ಪುನ ಸುಖ ನಮನ ಪಿರವ್ ಬಲಿತೊಂದು ಬರ್ಪುನು. ನಾವು ಸುಖ ಉಂಡತೆ ತನ್ನತೆ ಬರ್ಪುಂಡು. ಕೆಲವರು ಸುಖ ನಾಡೊಂದು ಪೋಪೇರು ಎತ್ತು ಜನ ತುಲೆ ಅವು ಮಂತನ ಸುಖ ತಿಕ್ಕು, ಉಂದು ಮಂತನ ಸುಖ ತಿಕ್ಕು. ಅಂಚ ಭಕ್ತಿ ಮಂತಂಡ ಸುಖನೇ ನಮ್ಮ ಪಿರ ಬರ್ಪು, ನಮ್ಮ ಸುಖನೇ ಸುಖ. ಭಗವಂತ ಪನ್ನಂಚಿನ ಸುಸುಖಂ ಕರ್ತುಮವ್ಯಯಂ ಏರ್ ಮನ್ಪೆರು ಭಗವಂತನ ಭಕ್ತಿ ಸೇವೆ ಅಕ್ಲೆಗ್ ಮಸ್ತ್ ಸುಖ ತಿಕ್ಕುಂಡು ಜೀವನ, ಆತು ಸುಖ ಬೇತೆ ಏರೆಗ್ಲ ತಿಕ್ಕುಜಿ ಈ ಜಗತ್ತುಡು. ತುಲೆ ಮಾತೆಲ್ಲ ದುಃಖಡೆ ಉಪ್ಪುನಕ್ಲೆ ಈ ಜಗತ್ತು. ಅಂಚ ನಮ್ಮ ಸುಖ ಬೋಡ ನಮ್ಮ ದೇವರೆಂಚಿನ ಪನ್ಪೆರ್ ತುಲೆ ಐಟ್ ನಮ್ಮ ಶ್ರದ್ಧೆ ಕೊರ್ದು ಮನ್ಪುಂಡು, ನಮ್ಮ ಎಡ್ಡೆಗೋಸ್ಕರ ಪನ್ಪುಂಡು. ನಮ್ಮ ಜೀವನ ಪೂರ ಎಡ್ಡೆ ಆವೊಂಡ. ಅಂಚ ಮುಲ್ಪ ಬ್ರಾಹ್ಮಣರು ಯಪ್ಪಲ ವಿಷ್ಣುನ ಖುಷಿ ಮನ್ಪೆರೆ ಏಕಾದಶಿನ ಆಚರಿಸೋರು ಇಂಚಾಯ್ನೆರ್ದವರ ಒರಿಯೇ ಪೂರಾ ಇಷ್ಟಾರ್ಥಲ ಈಡೇರುಂಡು. ಏಕಾದಶಿ ಮಂತನ ಸರ್ವಕಾಮ ಫಲಪ್ರದಂ. ಅಂಚಾಯ್ನೆರ್ದವರ ಕರ್ತವ್ಯಂ ಸರ್ವದಾ ವಿಪ್ರೇರ್. ಅಂಚಾಯ್ನೆರ್ದವರ ಪ್ರತಿಯೊರಿಯಲ ಭಗವಂತನ ಖುಷಿ ಮನ್ಪುನ ಸಲುವಾದ ಏಕಾದಶಿ ವ್ರತನ ಆಚರಣೆ ಮನ್ಪೊಡಿಗೆ ಅಪಗ ಸಂತೋಷ ಬೊಕ್ಕ ಸಮೃದ್ಧಿ ಸ್ವಯಂ ಚಾಲಿತವಾದ ನಮನ್ ಅನುಸರಿಸೌಂಡು. ಅಂಚದ ಏಕಾದಶಿ ನಮ್ಮ ಪತ್ತೊಡು. ಬೊಕ್ಕ ಒಂಜಿ ವಿಷಯ ಇಚ್ಚ ಚಾತುರ್ಮಾಸ ನಡ್ತೊಂದುಂತುಲೆ. ಅಂಚದ ಎಲ್ಲಂಜಿ ದ್ವಾದಶಿ ಅತೆ ಅಡೆಗ್ ನಮ್ಮ ಓ ವ್ರತ ಮುಗಿನ ಶಾಖ ವ್ರತ ತುಲೆ. ಚಾತುರ್ಮಾಸ 4 ತಿಂಗಳು, 4 ವ್ರತ ಉಂಡು. ಶಾಖ ವ್ರತ, ದಧಿ ವ್ರತ, ಕ್ಷೀರ ವ್ರತ, ದ್ವಿದಳ ವ್ರತ ಅಂದು. ಶಾಖ ವ್ರತ ಪಂಡ ತರಕಾರಿ, ಪಚ್ಚೆ ತರಕಾರಿ ಪಂಡ ಸೊಪ್ಪು ತರಕಾರಿನ ಒಂಜಿ ತಿಂಗಳು ಬುಡೋಡು. ಅಂಚದ ಎಲ್ಲಂಜಿ ಇದು ಬೊಕ್ಕ ಕೊಜಪು ತಿನರೆ ಬಲ್ಲೆ ಒಂಜಿ ತಿಂಗಳು ಕೊಜಪುನ ಅವಾಯ್ಡ್ ಮನ್ಪೊಡು. ಎಲ್ಲಂಜಿತೆ ಏಕಾದಶಿ ಮುಗಿಯೊಟ್ಟಿಗೆ ಭಗವಂತ ಐತೆ ಈತನೇಟ ಶ್ರೀಧರ ಭಗವಂತ ಕುಳುದುಪ್ಪೆರ್ ನಮಕ್ ಅನುಗ್ರಹ ಮನ್ಪೆರೆ. ನನ್ನ ಬರ್ಪಿ ತಿಂಗಳು ಎಲ್ಲಂಜಿ ದ್ವಾದಶಿರ್ದು ಬೊಕ್ಕ ಇರ ಋಷಿಕೇಶ ಭಗವಂತ ನಮಕ್ ಅನುಗ್ರಹ ಮನ್ಪೆರೆ ಕುಳುದುಪ್ಪೆರು. ಆರ್ನ ಆಶೀರ್ವಾದ ನಮಕ್ ತಿಕ್ಕು ನಮ ಒಂಜಿ ತಿಂಗಳು ಕೊಜಪುನು ಬುಡೋಡಿಗೆ ಅವೇ ಒಂಜಿ ತಿಂಗಳು ನಮ್ಮ ಕೊಜಪುನು ಬುಡೋಡು ಮಾತೆಲ್ಲ ಅವಾಯ್ಡ್ ಮನ್ಪುಲೆ ಎಡ್ಡೆ. ಅವು ಒಂಜಿ ವ್ರತ ಕೊಜಪು ಒಂಜಿ ತಿಂದುಜಿನ ಅವೇ. HareKrishna. HareKrishna ಅಂದ ಅಂದ ಮಾತಾಜಿ. ಹಾ, HareKrishna. ಐದು ಬೊಕ್ಕ ನೆನೆಪು ಮನ್ಪೆರೆಗೋಸ್ಕರ ಡೇಟ್ ಉಂಡು ನಮ್ಮ ನೆಟ್ ಉಂಡತೆ ಅಂದು. ಆ್ಯಕ್ಚುಲಿ ನೆನೆಪು ಮನ್ಪೆರೆಗೋಸ್ಕರ ಪನ್ನೆ. ಅಂಚದ ಇದೇನು ಮಾತ ಮಂತ್ಡ ನಮಕ್ ಮಸ್ತ್ ಜೀವನಡ ಮಸ್ತ್ ಖುಷಿ ಆದುಪ್ಪ. HareKrishna. ಅಂಚದ ನಮ್ಮ ಟೈಮ್ಲೈನಿ ಮಸ್ತ್ ಅಂಡ್. HareKrishna. ಅಂಚಾದ್.